A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಹೊಸಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ದಿನಾಂಕ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊಸಪೇಟೆ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಹಾಗೂ ಪೂಜೆಯನ್ನು ಪಂಚಾಯತ್ ಸದಸ್ಯರಾದ ಸದಾನಂದ ಬಾಳಪ್ಪ ಮಾಳ್ಯಾಗೋಳ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸದರಿ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರಾದ ರಮೇಶ್ ಹುರಳಿ, ಅರ್ಜುನ್ ನೇಸರ್ಗಿ, ಸುರೇಶ್ ಪವಾರ್, ಸ್ವಸಹಾಯ ಸಂಘದ ಪೂರ್ಣಿಮಾ, ಜುಮಾಯಿ, ರೇಖಾ ಮಗದುಮ್ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಹೆಸರು ಕೊಟ್ಟು ಬಿಟ್ರೆ ಭಾಳ ಮಂದಿ ಇಲ್ಲ. ಈ ಅಕ್ಕಗಳು ಎಲ್ಲ ಕೊಟ್ರು.
ತಕೊಂಡ್ರ ಫೋಟೋ ಮತ್ತೆ ನಾನೇ ಕರೆಯಾತೀರಿ.
ಏ ಅಕ್ಕ, ನಿಮ್ಮನ್ನ ಬಿಟ್ರೆ ಹೆಂಗ್ರಿ?
ಮಾಡತ್ತೀರಿ, ಮಾಡಿ ಮಾಡಿ. ಅಕ್ಕ ಮರ್ಯಾತಿ ಹೋದ.
ಹೆಸರು ಕೊಟ್ಟು ಬಿಟ್ರೆ ಭಾಳ ಮಂದಿ ಇಲ್ಲ. ಈ ಅಕ್ಕಗಳು ಎಲ್ಲ ಕೊಟ್ರು.
ತಕೊಂಡ್ರ ಫೋಟೋ ಮತ್ತೆ ನಾನೇ ಕರೆಯಾತೀರಿ.
ಏ ಅಕ್ಕ, ನಿಮ್ಮನ್ನ ಬಿಟ್ರೆ ಹೆಂಗ್ರಿ?
ಮಾಡತ್ತೀರಿ, ಮಾಡಿ ಮಾಡಿ. ಅಕ್ಕ ಮರ್ಯಾತಿ ಹೋದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.